ಹೆಂಗಸ್ರಿಗೆ ಹೋಗೋ ದುಡ್ಡು ಯಾರೋ ಬೇನಾಮಿ ಅಕೌಂಟ್ಗೆ ಹಾಕ್ತಾನಂದ್ರೆ so hundred percent this this fellow is involved ಅಲ್ವಾ? This all these officials are involved ಅಲ್ವಾ? ವಿತೌಟ್ ಅವ್ರ ನಾಲೆಜು ಬೇರೆಯವ್ರ ಅಕೌಂಟ್, ಬೇನಾಮಿ ಅಕೌಂಟ್ ದುಡ್ಡು ಹೋಗುತ್ತಾ? ಹಾ, ಇದಕ್ಕಿಂತ ನಿಮ್ಗೆ ಎವಿಡೆನ್ಸ್ ಬೇಕಾ ಲೋಕಾಯುಕ್ತ ಅವ್ರಿಗೆ?
ಚಿಂತಾಮಣಿ ನಗರದ ಡಿಸಿಸಿ ಬ್ಯಾಂಕ್ ಹಾಗೂ ತಾಲೂಕಿನ ನಂದಿಗಾನಹಳ್ಳಿ, ಹುಲ್ಲಗೊಮ್ಮನಹಳ್ಳಿ, ಯನಮಲಾಪಡಿ ಸೇರಿದಂತೆ ವಿವಿಧ ಸೊಸೈಟಿಗಳಲ್ಲಿ ಏಕಕಾಲಕ್ಕೆ ದಾಳಿ ಮಾಡಿದ ಲೋಕಾಯುಕ್ತ ಅಧಿಕಾರಿಗಳು ಬ್ಯಾಂಕ್ ಹಾಗೂ ಸೊಸೈಟಿಗಳಲ್ಲಿ ಕಡತಗಳನ್ನು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಎಲ್ಲಾ ರೀತಿಯ ಮಾಹಿತಿಗಳನ್ನ ಪಡೆಯುತ್ತಿರುವ ಘಟನೆ ನಡೆದಿದೆ. ಚಿಂತಾಮಣಿ ತಾಲೂಕಿನ ತಳಗವಾರ ಗ್ರಾಮದ ಪ್ರತಾಪ್, ಚಿಂತಾಮಣಿ ನಗರ ಭಾಗದ ನೆಕ್ಕುಂದಿಪೇಟೆಯ ನಿವಾಸಿ ಸೈಯದ್ ಮಾಲಿಕ್ ಪಾಷಾ ಎಂಬುವವರು ಡಿಸಿಸಿ ಬ್ಯಾಂಕ್ ಹಾಗೂ ತಾಲೂಕಿನ ವಿವಿಧ ಸಹಕಾರ ಸಂಘಗಳಲ್ಲಿ ಬಹಳಷ್ಟು ಭ್ರಷ್ಟಾಚಾರ ನಡೆದಿರುವ ದಾಖಲೆಗಳೊಂದಿಗೆ ಲೋಕಾಯುಕ್ತ ಸೇರಿದಂತೆ ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ದೂರನ್ನ ಸಲ್ಲಿಸಿದ್ದಾರೆ. ಅದರಂತೆ ಲೋಕಾಯುಕ್ತ ಎಸ್ಪಿ ಆಂಟೋನಿ ಜಾನ್, ಡಿವೈಎಸ್ಪಿ ವೀರೇಂದ್ರ ಕುಮಾರ್ ನೇತೃತ್ವದ ತಂಡ ಇಂದು ಬೆಳ್ಳಂಬೆಳಿಗ್ಗೆ ಏಕಕಾಲಕ್ಕೆ ದಾಳಿ ಮಾಡಿ ಬಿಸಿ ಮುಟ್ಟಿಸಿ ಶೋಧ ಕಾರ್ಯ ನಡೆಸಿದ್ದಾರೆ. ಡಿಸಿಸಿ ಬ್ಯಾಂಕ್ನಿಂದ ಸ್ತ್ರೀ ಶಕ್ತಿ ಸಂಘಗಳು ಹಾಗೂ ನಕಲಿ ಸ್ತ್ರೀ ಶಕ್ತಿ ಸಂಘಗಳನ್ನ ಸೃಷ್ಟಿಸಿ ಅವುಗಳಿಗೆ ಸಾಲ ಮಂಜೂರು ಮಾಡಿ ಕೋಟ್ಯಾಂತರ ರು ಹಣ ಲೂಟಿ ಮಾಡಿದ್ದಾರೆ ಎಂದು ಸೈಯದ್ ಮಾಲಿಕ್ ಪಾಷಾ ಡಿಸಿಸಿ ಬ್ಯಾಂಕ್ ದಾಳಿ ವೇಳೆ ಮಾಧ್ಯಮದವರೊಂದಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತಾಲೂಕಿನ ಎಲ್ಲಾ ಸಹಕಾರ ಸಂಘಗಳಲ್ಲಿಯೂ ಭ್ರಷ್ಟಾಚಾರ ನಡೆದಿದೆ. ಲೋಕಾಯುಕ್ತ ಅಧಿಕಾರಿಗಳು ಸಹ ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳನ್ನ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಹೇಳಿದ್ದಾರೆ.
ಮಾನ್ಯ ಲೋಕಾಯುಕ್ತ ಕಡೆಯಿಂದ ಈ ಏನು ಡಿ ಸಿ ಸಿ ಬ್ಯಾಂಕಲ್ಲಿ ಎನ್ಕ್ವೈರಿಗೋಸ್ಕರ ಬಂದಿದ್ದಾರೆ. ಅದೊಂದು ಹಳೆ ಪ್ರಕರಣ, ಅದು ರಿಜಿಸ್ಟರ್ ಆಗಿತ್ತು. ಕಂಪ್ಲೇಂಟ್ ಬಹುಶಃ ಪ್ರತಾಪ್. ನಾವೊಂದು ಪ್ರಕರಣ ಕೊಟ್ಟಿದ್ವಿ, ಅದೇ ಲೋಕಾಯುಕ್ತಲ್ಲಿದೆ. ಇಲ್ಲಿ ವ್ಯವಸ್ಥಾಪಕರಾಗಿದ್ದ ನಾಗರಾಜ್ ಅನ್ನೋರು ಎರಡು ಕೋಟಿ ಇಪ್ಪತ್ತ್ ಮೂರು ಲಕ್ಷ ಏನು ಮಿಸ್ಯೂಸ್ ಮಾಡಿ ಕದ್ದಿರ್ತಾರೆ. ಅದ್ರ ಬಗ್ಗೆ ಆ, ಮಾನ್ಯ ಮೇಡಮ್ ಶೀಲಾ ಎಂ ಡಿ ಅವರು, ಕೋಲಾರ ಅವರು ಈತನಿಗೆ ಶೋಕಾಸ್ ನೋಟಿಸ್ ಕೊಟ್ಟಿರ್ತಾರೆ ಮ್ಯಾನೇಜರ್ಗೆ, ಏನಪ್ಪ ಈ ದುಡ್ಡು ಏನು ಮಾಡಿದೆ ನೀನು? ಆತ ಅವನ ರಿಪ್ಲೈಯಲ್ಲಿ, ಹೇಳಿಕೆಯಲ್ಲಿ ಆತ ಹೇಳಿರ್ತಾನೆ, ನಾನು ತಿಂದಿರೋದು ನಿಜ, ನಲ್ವತ್ತು ದಿನ ಕಾಲಾವಕಾಶ ಕೊಡಿ, ಆ ದುಡ್ಡು ನಿಮ್ಗೆ ವಾಪಸ್ ಕೊಟ್ಬಿಡ್ತೀನಿ. ಇವತ್ತಿಗೂ ನಾನು ಅದು ಆ ಲೆಟರ್ ಹಾಕ್ತಿ ತಗೊಂಡು ನಾನು ಅವಾಗ ಶೀಲಾ ಮೇಡಮ್ಗೆ ನಾನೊಂದು ಕಂಪ್ಲೇಂಟ್ ಬರಿತೀನಿ, ಇದ್ರ ಮೇಲೆ ಎಫ್ ಐ ಆರ್ ಮಾಡಿಸಿ. ಆ ಈತ ಒಪ್ಕೊಂಡಿದ್ದಾನೆ, ನಿಮಗೆ ಪ್ರೈಮಾ ಫೇಸಿ ಗೊತ್ತಾಗಿದೆ, ಮಾಡಲ್ಲ. ಎರಡನೇ ಸಲ ಪತ್ರ ಬರಿತೀನಿ, ಮಾಡಲ್ಲ. ಅದು ಮೇಡಮ್ ಉದ್ದೇಶ ಅವಾಗ ಗೊತ್ತಾಗುತ್ತೆ, ಎಂ ಡಿ ಉದ್ದೇಶ, ಅವರು ಬೇಕಂತಾನೆ ಮಾಡಲ್ಲ. ಮತ್ತೆ ಮುಂದೆ ಬಂದು ಗೊತ್ತಾಗುತ್ತೆ ಇವರು ಶಾಮೀಲಿದ್ದಾರೆ ಮೇಡಮು. ಈ ಮೇಡಮ್ಗೆ ಐದು ಲಕ್ಷ ಆರ್ ಟಿ ಜಿ ಎಸ್ ಹೋಗಿರ್ತೀವಿ. ನೀವು ಲಾಸ್ಟ್ ಟೈಮ್ ನಾನು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಬಹುಶಃ ನೀವೆಲ್ಲ ನೋಡಿದ್ದೀರ, ಒಂದು ಪೇಪರ್ ನ್ಯೂಸ್ ಪೇಪರಲ್ಲೂ ಉಲ್ಲೇಖ ಆಗಿತ್ತು. ಆರ್ ಟಿ ಜಿ ಎಸ್ ಮೂಲಕ ಐದು ಲಕ್ಷ ಲಂಚನೂ ತಗೊಂಡಿದ್ದಾರೆ ಆ ಪ್ರಕರಣದಲ್ಲಿ. ನೋಡಿ, ನಾನು ಒಂದು ಹೇಳ್ತೀನಿ, ಲಾ ನೀವು ಇಂಟರ್ಪ್ರೇಟ್ ಹೆಂಗ್ ಮಾಡ್ಕೊಂತೀರಾ ನೀವು? ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಲೋಕಾಯುಕ್ತ, ಫಾರ್ ಎಕ್ಸಾಂಪಲ್. ಮಿ ಮಿಸ್ಅಪ್ರೋಪ್ರಿಯೇಟ್ ಆಗಿದೆ ಅಂತ ಗೊತ್ತಿಲ್ಲ ನಿಮಗೆ. ನೀವು ಏನು ದೊಡ್ಡ ಎನ್ಕ್ವೈರಿ ಮಾಡಬೇಡಿ. ಕನ್ಸರ್ನ್ ಎಮ್ ಡಿನ ಯಾರೋ ಅಡ್ಮಿನಿಸ್ಟ್ರೇಟರ್ ಇದಾರಲ್ಲ, ಅವ್ರಿಗೊಂದು ಡೈರೆಕ್ಷನ್ ಕೊಡಿ. ಲೋಕಾಯುಕ್ತವ್ರೆ, ಏಯ್, ಇವತ್ತಿನ ಮೇಲೆ ಎಲ್ ಅಂಡ್ ಪೊಲೀಸ್ ಸ್ಟೇಷನಲ್ಲಿ ಎಫ್ I R ಮಾಡಿಸ್ರಿ. ನೋಡಿ, I P C ಸೆಕ್ಷನಲ್ಲಿ ಯಾಕೆ L and F R ಮಾಡಬಾರ್ದಾ? ನೀವು ಕರ್ನಾಟಕ ಲೋಕಾಯುಕ್ತ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟಲ್ಲಿ ನೀವೇನು ಬೇಕೋ ಮಾಡ್ಕೊಳ್ಳಿ. ಈಗ I P C four nought nine, four twenty, four sixty five, four sixty eight I P C ಹೇಳ್ತೇನೆ, ಬಿ ಎನ್ ಎಸ್ ಎಸ್ ಹೇಳ್ತಾ ಇಲ್ಲ. ಈ ಸೆಕ್ಷನ್ಸ್ ಬಂದಾಗ, ಹೀನಿಯಸ್ ಕ್ರೈಮು, ಈ ಇಂಥ ದೊಡ್ಡ ಸೆಕ್ಷನ್ಸ್ ಬಂದಾಗ ಒಂದು ಡೈರೆಕ್ಷನ್ ಕೊಡಿ ಎಮ್ ಡಿಗೆ. ನಿಮ್ ಕಣ್ಣು ಬಂದ್ರೆ ಮಿಕ್ಕಿದ ಕೆಲಸ ಎಲ್ಲ ಪೊಲೀಸ್ ಮಾಡ್ತದೆ. ಈಗ ನಾನು ಹಾಕಿದ್ದೀನಿ, ಅವ್ನು ಒಪ್ಕೊಂಡವ್ರೆ ಎರಡು ಕೋಟಿ ಅಂತ. ಈಗ ಬಹುಶಃ ಈ ಕೇಸಲ್ಲೂ ಅಷ್ಟೇ. ನೀವು ಏನ್ ಮಾಡ್ಬಿಡ್ತೀರಾ? ಒಂದು ಎಲ್ ಅಂಡ್ ಒಂದು ಎಫ್ I R ಕೊಟ್ಬಿಡಿ ಸ್ವಾಮಿ. There are serious sections of I P C. When when there are serious sections of I P C involved, let the law law and order police file the charge sheet. Directions ಕೊಡಿ ಎಫ್ I ಆರ್ಗೆ. ಏನಾಗಿದೆ? ಈಗ ನಾನು ಒಂದು ಮೊನ್ನೆ ಕೊಟ್ಟಿದ್ದೀನಲ್ಲ, ಇವತ್ತಿಗೂ ಇವತ್ತಿಗೂ ಒಂದು ನೋಟಿಸ್ ಇಶ್ಯೂ ಆಗಿಲ್ಲ ಲೋಕಾಯುಕ್ತ ಕಡೆಯಿಂದ. ಎಮ್ ಡಿ ಶಾಮೀಲ್ ಆಗಿದ್ದಾರೆ ಅಂತ ಎಮ್ ಡಿ ಮೇಲೆ ನಾವು ದೂರು ಕೊಟ್ಟಿದ್ದೀವಿ. ಯಾವಾಗ? ಲಾಸ್ಟ್ ಇಯರ್ ಜೂನ್ ಕೊಟ್ಟಿರೋದು ನಾನು. ಇವತ್ತಿಗೂ ಒಂದು ನೋಟಿಸ್ ಇಶ್ಯೂ ಆಗಿಲ್ಲ. ನಾನು ಲಾಸ್ಟ್ ಟೈಮ್ ಪ್ರೆಸ್ ಮೀಟಲ್ಲಿ ಹೇಳಿದ್ರೆ, it's a lame duck Lokayukta.
Aslam Pasha, M M T V news, Chintamani.